ಶಿಡ್ಲಘಟ್ಟದಲ್ಲಿ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಅದ್ದೂರಿ ಸಂಭ್ರಮ, ಸಮಾಜ ಸೇವಕ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಭಾಗಿ. ಶಿಡ್ಲಘಟ್ಟ ತಾಲೂಕು ಆಡಳಿತ ನಾಡಹಬ್ಬಗಳ ಆಚರಣೆ ಸಮಿತಿ ಹಾಗೂ ರೇಷ್ಮೆ ನಗರ ಕನ್ನಡ ರಾಜ್ಯೋತ್ಸವ ಆಚರಣೆ ಸಮಿತಿ ಅವರ ಸಂಯುಕ್ತ ಆಶ್ರಯದಲ್ಲಿ ಶಿಡ್ಲಘಟ್ಟದಲ್ಲಿ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಶನಿವಾರ ಭಕ್ತಿ, ಗೌರವ ಹಾಗೂ ಸಂಭ್ರಮದಿಂದ ಆಚರಿಸಲಾಯಿತು. ಬೆಳಗ್ಗೆ ಧ್ವಜಾರೋಹಣದೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಬೆಳಗ್ಗೆ ಧ್ವಜಾರೋಹಣದೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕನ್ನಡ ತಾಯಿಯ ನಮನ ಹಾಗೂ ಕನ್ನಡ ಧ್ವಜದ ಪರಮ ಪವಿತ್ರ ಪ್ರದರ್ಶನ ಹೃದಯಸ್ಪರ್ಶಿಯಾಗಿತ್ತು. ಕನ್ನಡ ಪರ ನುಡಿಗಳಿಂದ ತುಂಬಿದ ಶಿಡ್ಲಘಟ್ಟ ನಗರವು ನಾಡಹಬ್ಬದ ಬಣ್ಣಗಳಲ್ಲಿ ಮುಳುಗಿತ್ತು. ರಾತ್ರಿ ನಡೆದ ರಸಮಂಜರಿ ಕಾರ್ಯಕ್ರಮದಲ್ಲಿ ಮೀನಾಕ್ಷಿ ಫೌಂಡೇಶನ್ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರು ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ರೇಷ್ಮೆ ನಗರ ಕನ್ನಡ ರಾಜ್ಯೋತ್ಸವ ಆಚರಣೆ ಸಮಿತಿ ವತಿಯಿಂದ ಗೌರವ ಸನ್ಮಾನ ಸ್ವೀಕರಿಸಿದರು. ಸಂಭ್ರಮದ ಸಂದರ್ಭದಲ್ಲಿ ಮಾತನಾಡಿದ ನರಸಿಂಹಮೂರ್ತಿ ಹೇಳಿದರು, ಕನ್ನಡ ಮಾತನಾಡುವುದೇ ನಮ್ಮ ಹೆಮ್ಮೆ. ಬೇರೆ ರಾಜ್ಯಗಳಿಗೆ ಹೋದಾಗ ಕನ್ನಡ ಮಾತು ಕೇಳಿದರೆ ಅಷ್ಟೇ ಸಂತೋಷವಾಗುತ್ತದೆ. ಕನ್ನಡ ರಾಜ್ಯೋತ್ಸವ ಕೇವಲ ನವೆಂಬರ್ 1ರ ಆಚರಣೆಯಲ್ಲ, ಅದು ವರ್ಷವಿಡೀ ಕನ್ನಡ ಉಳಿಸೋಣ ಎಂಬ ಪ್ರತಿಜ್ಞೆಯ ದಿನವಾಗಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕರು ಮತ್ತು ಕನ್ನಡಿಗರ ಒಕ್ಕೂಟ ಸದಸ್ಯರು ಕನ್ನಡದ ಗೌರವಕ್ಕಾಗಿ ನಿಸ್ವಾರ್ಥವಾಗಿ ಶ್ರಮಿಸಿದ್ದು ರಾಜ್ಯೋತ್ಸವದ ಸಾರ್ಥಕತೆಯನ್ನು ಮತ್ತಷ್ಟು ಎತ್ತಿ ತೋರಿದರು. ಕಾರ್ಯಕ್ರಮದಲ್ಲಿ ಬೀರಪ್ಪನಹಳ್ಳಿ ದ್ಯಾವಪ್ಪ, ಕನ್ನಡ ಸಂಘಟನೆಗಳ ಒಕ್ಕೂಟದ ಸದಸ್ಯರು ಕೃಷ್ಣ, ಹರೀಶ್ ಹಾಗೂ ಕನ್ನಡದ ಖ್ಯಾತ ಕಲಾವಿದರು ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಕನ್ನಡ ನಾಡಿನ ಏಕತೆಯನ್ನು ಸಾರುವ ಜೈ ಕರ್ನಾಟಕ, ಜೈ ಭುವನೇಶ್ವರ್ ಘೋಷಣೆಗಳಿಂದ ವಾತಾವರಣ ಮೊಳಗಿತು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಎಲ್ಲರಿಗೂ ನಮಗೆ ಕನ್ನಡ ಅನ್ನೋದು ತುಂಬಾ ಹೆಮ್ಮೆ. ಈ ಕನ್ನಡ ಭಾಷೆ ನಾವು ಎಷ್ಟು ಮಾತಾಡ್ತೀವೋ ಅಷ್ಟು ನಮಗೆ ಆನಂದವನ್ನು ಕೊಡುತ್ತದೆ. ನಾವು ಬೇರೆ ಯಾವುದೇ ಭಾಷೆ ಮಾತಾಡಿದ್ರು ಸಹ ನಮಗೆ ಅಷ್ಟೊಂದು ಖುಷಿ, ಸಂತೋಷ ಅನ್ನೋದು ಸಿಗೋದಿಲ್ಲ. ಏಕೆಂದ್ರೆ ಈಗ ನಾವು ಯಾವುದೋ ಒಂಥರ ಪಕ್ಕದ ರಾಜ್ಯಗಳಿಗೆ ಏನಾದ್ರು ಹೋಗ್ತಾ ಇದ್ರೆ ಒಂದು 10 ದಿವಸ, 15 ದಿವಸ ನಾವು ಅಲ್ಲಿ ಇರ್ತೀವಿ. ಅಲ್ಲಿ ನಾವು ಬೇರೆ ಭಾಷೆ ಮಾತಾಡ್ತಾ ಇರ್ತೀವಿ. ಆಗ ಖುಷಿ ಅನ್ನೋದು ನಮಗೆ ಸಿಗೋದೇ ಇಲ್ಲ. ಅದೇ ನಮ್ಮ ಕನ್ನಡ ಭಾಷೆಯನ್ನು ನಾವು ಮಾತಾಡ್ತಾ ಇರ್ಬೇಕಾದ್ರೆ ನಮಗೆ ಅದರಿಂದ ಸಿಗುವಂತ ಖುಷಿ ಮತ್ತೆ ಸಂತೋಷ ಇನ್ನೊಂದಿಲ್ಲ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಮತ್ತೆ ಪುನೀತ್ ರಾಜ್ಕುಮಾರ್ ಒಂದು ಹೇಳ್ತಾರೆ, ನೀ ಎಲ್ಲೇ ಇರು, ಹೇಗೆ ಇರು, ನೀ ಕನ್ನಡನಾಗಿರು ಅಂತ ಹೇಳ್ತಾರೆ. ಅದನ್ನ ನಾವು ಪಾಲನೆ ಮಾಡಿಕೊಂಡು ಹೋದ್ರೆ ನಮಗೆ ತುಂಬಾ ಒಳ್ಳೆಯದು. ಎಲ್ಲೇ ಯಾರೇ ತುಂಬಾ ನಮಗೆ ಕನ್ನಡವನ್ನೇ ಬಳಸಬೇಕು. ನಾವು ಅಂಗ್ರೇಜಿ ಅಥವಾ ಬೇರೆ ಯಾವುದೋ ಭಾಷೆಯನ್ನು ಬಳಸದೆ ಕನ್ನಡವನ್ನು ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬಿಟ್ಟು ಈ ನಾಲ್ಕು ಮಾತನ್ನು ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.